ಮಾತೆರೆಗ್ಲ ಗುಡ್ ಮಾರ್ನಿಂಗ್. ಕಾಂಡೆದ ನಾಷ್ಟ ಎಂಕ್ಲೆನ ದಾದ ಪಂಡ ನೀರು ದೋಸೆ ಎಲ್ಲ ಚಟ್ನಿ ಎಲ್ಲ ಇನಿತ್ತ ಸ್ಪೆಷಲ್ ಬೊಕ್ಕ ಒಂಜಿ. Hi friends, welcome back to my YouTube channel. ಎಂಚೆಲ್ಲಾರ್ ಮಾತೆರ್ಲ ಸೌಖ್ಯಲಾರ್ ಪನ್ನೆ ಎನ್ನುವೆ. ಏಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪುಲೆ ಪನ್ನ. ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ, ಇನಿ ಕಾಂಡೆನೆ ವೀಡಿಯೋ ಶುರು ಮಲ್ತೊಂದಿಲ್ಲ. ಇನ್ನಿತ ಸ್ಪೆಷಲ್ ದಾದ ಪನ್ನ ನಿಕ್ಲೆ ತೋಜಪ್ಪ ಎಂಕ್ಲೆಗ್ ನೀರು ದೋಸೆ ಇನ್ನಿತ ಸ್ಪೆಷಲ್ ಬೊಕ್ಕ ಗ್ರೀನ್ ಚಟ್ನಿ. ದಾದ ಪಂಡ ಜಿಯಾನಗ್ಲ ಇಷ್ಟ, ಜಿಯಾನ ಪೊಪ್ಪಗ್ಲ ಇಷ್ಟ, ರಡ್ಡ್ ಜನಕ್ಲ ಇಷ್ಟ ಒಂದು ಚಟ್ನಿ.
ಒಟ್ಟು ಒಟ್ಟು ಉಂಡು.
ಗ್ಲಾಸ್ದ ವಾಟಿ
ಒಂದೇ ಪಡ.
ನಾವು ಕನದಿತ್ತಂಡು ಈ ರೀತಿ ಇರೇ ಕೊರ್ ನಾವು ಪುಡಪ್ಪುವರತ ಇಕ್ಕೋಸ್ಕರ. ಆ ಜಿಯನ್ನೆಲ್ಲ ನಾಷ್ಟ ಅಂಡ್ ಜಿಯನ್ನ ಪೊಪ್ಪನಲ್ಲ ನಾಷ್ಟ ಅಂಡ್ ಆರ್ ಕೆಲ್ಸ ಉಪೇರು. ಇನಿ ದಾನ ಸ್ಪೆಷಲ್ ದೋಸೆ ಮಲ್ತನ್ ಪಂಡ ಜಿಯನ್ನ ಪೊಪ್ಪಗೆ ಇನ್ನೊಂತ ಲೇಟ್ ಪೋರ್ ಇತ್ತು. ನಂಚ ದಿನ ಇನ್ನೆ ಚಪಾತಿ ಬೊರ್ಚಿ ಮಲ್ಪುನು ಎಂಕಲ ಉದಾಸೀನ ಒಂದು ಇತ್ತಂಡು. ದಿನೋಲ ಚಪಾತಿ ತಿಂದು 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 ಅದಕ್ಕೋಸ್ಕರ ಇನ್ನು ನೀರು ದೋಸೆ ಮಲ್ತೇನೆ. ಕಾಂಡರೆ ಟಿಫಿನ್ ಕೊನಾರ್ ಇತ್ತೀಚಿ ಕಾಂಡೆದ ನಾಷ್ಟ ಉಂಡತ ಆರ್ ಇಲ್ಲಡೆ ಮಲ್ತು ಪೋಯೆರು. ಮಧ್ಯಾಹ್ನವು ಮಾತ್ರ ಕೊನಾರ್ ಇತ್ತಂಡು ನುಪ್ಪುಲ ತೆತ್ತಿದ ಮುಂ ಅವು ಪೂರ ಮಸಾಲ ಪೂರ ಪಾಡ್ದು ಮಲ್ತು ಕೊರಿಯೆ. ಬೊಕ ಇನ್ನ ಮಲ್ಪುನು ಬೇತೆ ದಾಲ ಮಲ್ಪರ ಜೊತೆ ಅರ್ಜೆಂಟ್ ಅರ್ಜೆಂಟ್ಗೆ ಅದಕ್ಕೋಸ್ಕರ ತೆತ್ತಿದ ಇನಿ ಕೊರ್ದು ಬುಡಿಯೆ. ಮೀನು ಅವು ಪೂರ ಇತ್ತಂಡ ಕೊನೊಪುಜೆರ್ ಕೋರಿ ಪೂರ ತೆತ್ತಿ ಒಂಚೂರು ಕೊರ್ದು ಬುಡ್ಪೇನೆ. ಎಂಚ ಚೂರು ದೋಸೆ ತಿನ್ಕ. ಹ್ಮ್
ಹೆಲಿಕಾಪ್ಟರ್.
ಹ್ಮ್ ಜಿಯಾನಗೊಂದು ಇಷ್ಟ ಅಂಡ್ ನೀರು ದೋಸೆ ಎಲ್ಲ ಖಾರ ಚಟ್ನಿ ಎಲ್ಲ ಮಸ್ತ್ ಇಷ್ಟ ಆಪುಂಡು. ಅಪ್ಪಣ್ಣ ಒಂಚೂರು ದೋಸೆ ಸೇರ್ನು ಮತ್ತೆಪ್ಪು.
ಹೆಲಿಕಾಪ್ಟರ್ ಬೋಳೆ ರಿಮೋಟ್ ಕಂಟ್ರೋಲ್ the.
ಹ್ಮ್ ನೀರು ದೋಸೆ ಇಂಚ ಬೋಲೆ ಒಂಜಿ ತಿನ್ನು ಒಂಜಿ ತಿನ್ನು ಒಂಜಿ ಬಲ ಆಯ್ನ ಕಾಣ ಅದ ದೋಸೆ ತಿಂದ ಅನ್ನತ್ತೆ ಅಂಚ.
ನಂಗೆ ಬಚ್ಚ ಬಚ್ಚ. ಬಾವು ಯಾರು ಬಾವು.
ಮಮ್ಮಿನ ಕೈಟ್ ಬರ್ಚೇರೆಗ ಬಲೆ ಒಂಜಿ ತಿನ್ಲೆ ಬಲೆ ನೇ ಹುಷಾರೆನ್ನ ಬಾಲೆ.
ಎಲ್ಲ ಒಂಜಿ ಪುರಾಟ
Thank you. ಯಾರು ಚಾ ಪರ್ತಾ ಇದ್ದು ಬಕ ನಿಕ್ಲೆ ತಿಕ್ಕು ಪುಸ್ತಕ ತಿರ್ತು ಪಾಡಚ್ಚು ಬಾಬು ಜಿಯಾನ.
ಹಾಂ.
ಈ ಜನತ ಕೆಲ್ಸತೆ ಏನ ಅಲ್ಪುನು
ಒಂದೇ ಒಂದೇ ಸಿಚ್ಚಿನಿ.
ಉಳಿರೆ ಮುರಾಣಿ ಬೋಡಿತ್ತನತ್ತ ಪೋಯಟ್ರಿಗ್ ಬಾಬಾ ಚೇಚಿದನು ಪೊಣ್ಣು ಬಾಬಾ.
ಪೊಣ್ಣು ಬಾಬಾ.
ಹ್ಮ್
ದಾಯಿ ಪೊಣ್ಣು ಬಾಬಾ ಚೇಚಿನಿ.
ಇರೇ ಮುರಾಣಿ ಪಂಡ್ರೆ ಇತ್ತನತ್ತ ಸೇವ್ the girl child.
ಹಾ ಶ್ವೇತಾ ಗಲ್ಚೈ.
ಹ್ಮ್ ಹ್ಮ್ ಆಯ್ತಂದು ಉಂಡು ಪೆನ್ಸಿಲ್
ಅದು ಮಿಸ್ ಓಟು.
ಓಡೆ ಎತ್ತನು
ಆ ಅದು ಬರೀ ಪೊಣ್ಣು.
ಅವೇ ಬರೆಪ್ಪು ನನಗೆ ನಾನು ಓಡೆ ಎತ್ತನಂದು. ಅವ ಇನ್ನ ಪೂರ ಒಯ್ತು ಬಾಡ್ ನಾನು ಆತು ಸೋಕ್ ಮಂತ ದೀದಿತ್ತೇತ ದಾಯ ಒಯ್ತು ಬಾಡ್ ನೀನು ಪೂರ ಇರು.
ಪೋನಿ.
You think.
ಇನ್ನು ಎಕ್ಸಾಮ್ ಗಿರೆಗುನೇನ ಗೊಬ್ಬರ ಬಂತೀರ ಟೀಚರ್ ಇಲ್ಲಡ? ಗುಡ್ ಮಾರ್ನಿಂಗ್ ಪಲ್ಲೆ
Good morning.
ಮಾತೆರೆಗ್ಲ ಚಾ ಪರಿಯಾರ.
You. Yeah.
ಕಾಂಡೆ ಕಾಂಡೆ ನೀ ಮೈಟ್ ಬತ್ತದ ಒಂಥರ ಎಡ್ಡೆ ಆಪುಂಡು ಪಂಡ ಪುಲ್ಯ ಕಾಂಡೆ ಅತ್ತು ಒಂತ ಪೊರ್ತಾಂಡ್. ಮನಿ ಪ್ಲಾಂಟಿಗ್ ನೀರು ಪಾಡ್ದಿಜಿ, ಕೋಡೆ ಪಾಡ್ದೆ ಇನಿ ಪಾಡ್ದಿಜಿ. ಅಂಚ ಅದು ಇಂಚಿ ಬತ್ತೆ ನೀರು ಪಾಡ್ರ ಅಂದ್ ಅಂಚನೆ ವೀಡಿಯೋಲ ಮಲ್ಪುಗ ಅಂದೆ. ಮೂಲ್ತುಲೆ ಮ ಆನಿ ಸಾಂಬಾರ್ ಬಳ್ಳಿ ಇತ್ತಂಡತೆ ಐನ್ ಎಲಿಕುಲು ಪೂರ ತಿಂದಿತ್ತ ಐಕ್ಲೆ ಜ್ವರ ಅಂದ್. ಇತ್ತೆ ಕೂಡ ಎನ್ನ ತುಳಸಿದ ದೈಂತುಲೆ ಅರ್ಧ ಅರ್ಧ ತಿಂದು ಪಾಡ್ದ. ಒಯ್ಯಿನ ದೈ ದಿಯರ್ಲ ಬುಡ್ಪುಜ ಈ ಎಲಿಕುಲು ಕರ್ಮ ನೆಟ. ಜಿಯನ್ನಕ್ಲೆ ಸ್ಕೂಲು ಬುಡ್ತು ಬತ್ತ ಯಾನ್ನ ಪ್ರಿಯಕ್ಕಲಿತ್ತೆ ಅತ್ತಿಗೆ ನಡೆ ಪೋವೊಂದುಲ್ಲ. ಪ್ರಿಯಕ್ಕ ಕೋಡೆದ ಎಂಚಾತನ್ ವಿಡಿಯೋ
ಎಡ್ಡೆ ಆಯ್ತು ಮಂಜಾಡಿ ಮೇಲೆ ಆಯ್ತಾ?
ಅಂದೆ ಒಂಥರ ಒಂದಿತ್ತನ್ ಕೋಡೆದ ಎಲ್ಲ ತೂದಿತ್ತಿಜಾರ್ನ ತೂಲೆ ಏ ರೆಡ್ ಕಲರ್ ಚಾಲೆಂಜ್ ಮಲ್ತಿನ ಮಾತ್ರ ಬೊಕ್ಕ ಬಂಜಾಡಿ ಮೇಲೆ ಒಂದಿತ್ತನ ಪೂರ ಮಿಕ್ಸ್ ಆಂಡತೆ ಅಂಚ ಐಕ್ ಬೊಕ್ಕ ರಾತ್ರಿ ನಾನು ವನಸ್ ಮಲ್ದಿನ ವನಸೆ ಮಲ್ದಿಜಿ ವನಸೆ ಬೊಡ್ಚಿಂದಾಂಡೆ ಇಂಕ ಪೂರ ಪುಲಿ ಖಾರ ಉಪ್ಪು ಪೂರ ಮಿಕ್ಸ್ ಆಂಡತೆ ಅಂಚ ಅವು ವೇಜಿನ ಅಂಚ ತುಲೆ ಎಂದು ಗಲ್ಲಿ ಗಲ್ಲಿ ಬಂತಿರತೆ ಅವು ಉಲಾಯ್ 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 ಅದು ಬರ್ ಬರ್ಪುನ ಎಂಕ್ಲೆ ಅತಿಗೆ ನಡೆ ಪೋಂದಿಲ್ಲತೆ ಅಂಚ.
ಎಂತ ಮೇಲೆ ಉಂಟು ಅಂಡಲ ಕಕ್ಕದೆ ಹೋಯ್ತವು.
ಒಂದು ರಸ್ತೆ ಎಂಕ್ ಗೊತ್ತಿತ್ತಿಜಿ ಪ್ರಿಯಕ್ಕನೊಟ್ಟು ಬತ್ತು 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 ಬತ್ತದು ಕಲ್ತನೆ ಅಂಚ.
ಹ್ಮ್
ನೆಟೊಂಜಿ ಎಲಿ ಕುಲ್ತದೆ ಊರುಡ್ನ ಮಟ್ಟೋಡು ಎಲಿ ಕುಲ್ದು ಮೂಲು ರಸ್ತೆ ಎಡೆ ತಿಕ್ಕೊಂಡು ಎಲಿ
ಹ್ಮ್ ಮೊಲ ಮಲ್ಲ ಕಾರ್ಗೆ ಕಾರ್ಗೆ ಅಲ್ಪನೆ ತಿಕ್ಕೊಂಡು.
ಅಂಚ. ಅಯ್ಯಪ್ಪ ಎಂಕ್ಲ ಅತಿಗೆ ಇಲ್ಲದಡೆ ಬತ್ತ ಎಂಕುಲು ಅತಿಗೆ ನಡೆ ಬತ್ತ ಎಂಕ್ಲೆನ ಮದ್ಮಲಕ್ಕ ಬೈದಲು ಶೋನು ಹಾಯ್ ಮನ್
ಅವು ಯಾನ್ ಈ ಕತ್ತಿನ ಒಟ್ಟಿಗೆ.
ಅಂಚ ಅಮ್ಮಲಲ್ಲೇರು ಎಂಕುಲು ಕೇಕ್ ದಾದ ಕನದ ದಾದ ಕನದ ಅಂದು ಶೋನುಡಗೇನು ಅಪೂರ್ಪ ಗೋರ ಬರ್ಪೋಲತ ಐಕೋಸ್ಕರ ಆಲ ಆಲ್ನ ಜೋಂಗ್ಲೆ ಕನದೋಲು ಮೊಕ್ಲೆ ನಿಯಾನಗ್ ಜಿಯನ್ನಕ್ಲೆ ಎಂಕ್ಲೆ ಮಾಮಿನಕ್ಲೆ ದಾಲೆಜ್ಜಿತ್ಕೆ
ಯಾನೆಲ್ಲ ಜೋಕ್ಲೆ ಕಣ್.
ಮಾಮಿನ ಕೇಕ್ ತಿನ್ನೊಂದು ಯಾವ್ಜ
ಐಗೆ ಎಂಕ್ಲೆ ಮೈತೇದಿ ಕನತ್ ಕೊಡ್ತೇರು ಕೇಕ್ ಅಂಚ. ಅಲ್ಲ ಮೋಲ್ದಲೆ ರಡ್ಡು ಜುಟ್ಟು ದಾಲ್.
ಸ್ಕೂಟಿ ಬಿಡ್ದಾಂಡು ಮಾಮಿನ ಕುಲ್ಲಾದಾಂಡು ಅಕ್ಕನ.
ಹ್ಮ್ ಹಾ.
Hi hi
hi ಬನ್ ಹಾಯ್ ಬನ್ ಹಾಯ್ ಬಲ್ಲೆ.
ಹಾಯ್.
ಹಾಯ್ ಅತಿಗೆ ನೋಲು ದಾದ ಬಣ್ಣ ಶೋನ್ ಬತ್ತಿ ಬಕ್ಕ ಇಲ್ಲಿ ಒಕ್ಕೆಲ ಆಪುನು ಸೌಂಡ್ಲ ಪಾತೆರ್ನ ಜೋರ್ ಜೋರು ತೆಲ್ಪುಲ್ಲ ಜೋರ್ ಜೋರ್ ಆಪುನು ಎಂಕಲ್ನ ದಾದ ಪಂಡ ಅತಿಗೆ ಆತಿ ಹೆಚ್ಚ ಪಾತೆರ್ ಜರ ಅದಕ್ಕೋಸ್ಕರ ಮಗಳಿಗೋಸ್ಕರ ಅತಿಗೆ ಏನ ಮಲ್ತಂದಿಲ್ಲ ನಂಗು ಫ್ರೈಗೆ ನಂಗು ಫ್ರೈ ಇಲ್ಲ ನಿಂಗು ಫ್ರೈ
ನಂಗು ಫ್ರೈ.
ನಂಗೆ ಫ್ರೈ ಎಲ್ಲ ಮಾಂದೇಲಿದ ರಸ.
ಆ ಮಾಂದೇಲಿದ ರಸಾಗೆ.
ರಸ.
ಹ್ಮ್ ನಂಗೆ ಬೋರುಂಡು ಎಣ್ಣೆಗೆ ಮಸ್ತ್ ಕೊಡ್ತೇನೆ ಅದೇ ಅತ್ತಿಗೆ.
ಮಸ್ತ್ ಕೊಡ್ತೇವೆ ನೂರು ರೂಪಾಯಿ.
ಹೌದು.
ಒಂದು ಮಾತ್ರ ಮಲ್ಲ ಕಿನ್ನ ಮಲ್ಲ ಮಿಕ್ಸ್ ಉಂಟು.
ಮಲ್ತದೆ ಕೊರ್ನ್ಯಾ ಅಕ್ಕಲೆ.
ಒಂಜಿ ಸೈಡ್ದ ಚೂಲಿ ದೆಪ್ಪುವೆರ್, ಒಂಜಿ ಸೈಡ್ದ ನಮನೆ ದೆಪ್ಪೊಡೆ.
ಹಾ.
ಲೇಟ್ ಆಂಡಿನಿ.
ಹ್ಮ್ ಅತ್ತಿಗೆ ನಾಟಿಗೆ.
ಬಜಾರ್ ಬಜಾರ್ ಪೋಯಿನಿ ಲೇಟ್.
ಹ್ಮ್.
ಅಂಚಾದ್ ಲೇಟ್ ಆಂಡ್ ಆಂಡಲ ಪಟ ಪಟ ಮಲ್ತೆ.
ಹ್ಮ್.
ರಸಲಾಂಡ್ ಫ್ರೈಲಾಂಡ್.
ಒಂದು ಮಾಂದೇಲಿದ ಸಾರ್.
ಮಾಂದೇಲಿದಾರ ಸಾರು.
ಹ್ಮ್.
ಇಂಚ.
ಅದು ಕನ್ನದಿನಿರೆಗೆ ನಿಕ್ಲೆಗ್.
Shonu ಬನ್ನ ಖಾಲಿ ಕೈಟ್ ಬೈಜೋಲ್ ತುಲೆ ಅಕ್ಲೆಗ್ ಜೋಕುಲೆಗ್ ಅಂಗಿಗೆ ಮಾಮಿನ ಅಕ್ಲೆಗ್.
ವಾವ್, ಒಂದು ಡೈಲಿ ಯೂಸ್ಗುದ ಒಂದು ಶೋಕ್.
ಪ್ರಿಯಕ್ಕ ನಮಲ ಉಂತುಗ ನಮಲ ಉಂತುಗ ಅಕ್ಲೆ ಎರಡು ಜನ
ಆ ನಮ್ಮಲ್ಲ ಲಾಯ್ಕ್ ಉಂಟು.
ಅವು ಎಂಕ ಒಂದು Shonu ಲಾಯ್ಕುಂಡು.
ಶೋಕ್ ಉಂಡದ ಕಲರ್ಲ ಶೋಕ್.
ಹ್ಮ್.
ಇಲ್ಲಡು ಪಾಡ್ರೆಗೋಸ್ಕರ.
ಒಂದು ಫ್ರಾಕ್ ಚಿನಿಮನ ಅವು ಅಂಗಿ ಅವು ಮಸ್ತ್ ಶೋಕ್ ಉಂಡು, ಕ್ಯೂಟ್ ಉಂಡು ಅವು. ಕಲರ್ ಎಡ್ಡೆ ಉಂಡು ಅದೇ ಮಿಕ್ಸ್ ಕಲರ್ ಪೂರ.
ಅವು ಲೈಟ್ ಚಾನ್ಪಿನಿ.
ಒಂದು ಜಿಯನ್ ಅಕ್ಲೆಗ್ ಒಂದು ಜಿಯನ್ ನಾವು ನಿಯನ್ನ ನಿಯನ್ನ ತೆಜಪ್ಪ.
ನೀ ಅನ್ನ.
ಜಿಯಾನ್ ಗೆಡ್ಡೆ ಒಂದು ಕಲರ್ ಆಗ ಇಷ್ಟ ಅಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಅಂದ.
ಆಯ್ತ ಕೆಂಪು ಮಸ್ತ್ ಉಂಡತ.
ಹಾ. ಚಿನಿಮಾ ಮೂಲ್ದುಲೆ ಚಿನಿಮಾ ಮೂಲ್ದುಲೆ.
ಪೋಯ್ ಆ ಪೋಯ್ ಚಪ್ಪಲ್ ಹೊಡ್ದ ಚಪ್ಪಲ್ ಚಪ್ಪಲ್ ಹೊಡ್ಕ.
ಚಿನಿಮಾ ಮೂಲ್ದುಲೆ. ಚಿನಿಮಾ ಚಿನಿಮಾ ಮೂಲ್ದುಲೆ ಅಲ್ಲಿ ಜಾರಾರು ಉಡುಪು ಜೋಲು.
ಒಂದು ಏರು ಚಡ್ಡಿ ಹಂಗಿದ.
ಆ ಒಲೆಗ್ ಜಾರ್ಲ.
ಅಯ್ಯ ಜುಟ್ಟು ಲಾಯ್ಕ್ ತೋಜಿನುಂದದ.
ನಾನು ಅವೇ ನಾನು ಪಾಡು ಶೋಕ.
ಬಸ್ ಬಸ್ ಅಂಡ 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 ಚಪ್ಪಲ್ ಪಾಡು.
ಪೋಯ್ ಚಿನಿಮಾ ಪೋಯ್ ಪೋಯ್
ವಾ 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 ಎಂತ.
ಶೋಕ್ ತೋಜುವಲ್ಗೆ.
ಬಾಯ್. ಇಲ್ಲಡೆ ಪೋಪುನೊಂದೆನ್ನಿ ಎಂಕುಲು ಅತಿಗೆ ವನಸ್ ಮಲ್ಪರ ಅಂಡೆ ದಾದ ಪಂಡ ಮೀನ್ದ ಕಶ ಫ್ರೈ ಉಂಡು ಮೀನ್ದ ಸಾರು ಪೂರ ಉಂಡ ತೈಕೋಸ್ಕರ ಮರ್ಮಲ್ ಬೈದಿನ್ ಮದ್ಮಲ್ ಅಲೆನ್ ಕುಡ್ದು ಎಂಕುಲು ವನಸ್ ಕುಲ್ದ ಅಲ್ಲಿ ಕೆಲಸ ಅಲ್ತೊಂದುಲ್ಲಲು ಅತ ಪ್ರಿಯಕ್ಕ ಎಂಚ ಅತಿಗೆ ನಾವು ಗಟ್ಟಿಡೊಂಜಿ ವನಸಾಂಡ್ ಮೀನು ಫ್ರೈ ಫ್ರೈ ಇತ್ತನ ಎಡ್ಡೆ ಆಂಡ್ ವನಸ್ ಮೀನ್ಲ ಶೋಕ್ ಇತ್ತನ್ ಮಾತ್ರ.
ಹಾ.
ಅಂಚ ಇತ್ತ ಇಲ್ಲಡ್ ಬತ್ತು ವನಸ್ ಮಲ್ಪನ ಕೆಲಸ ಇಜ್ಜ ಐಕೋಸ್ಕರ ಇನ ಮಲ್ತೆ ಪಂಡ ಎಲ್ಲ ಐತಾರ ತೈಕೋಸ್ಕರ ಅಪ್ಪದಡ್ಡೆ ಮಲ್ಪುಗಂದು ಪಾತೇರ್ ಪಾತೇರ್ದ ಅಪ್ಪದಡ್ಡೆದ ಕಾವಲಿ ಅತಿಗೆ ನವಲೆ ಬುಡ್ದು ಬತ್ತೆ. ಎನ್ನಡ ಅಪ್ಪದಡ್ಡೆದ ಕಾವಲಿ ಉಂಡು ಪಂಡ ಜಿಯನ್ನ ಪೊಪ್ಪಲೆ ತಾರ್ನ ಅಮ್ಮ ಮಲ್ತೊಂದು ಇತ್ತನಾಗೆ ದುಂಬು ಅವು ಇಟ್ಟು ಲಕ್ಕೊಂದು ಇತ್ತಿ ಜಿಯಾನ ಆನಿಯವರ ಮಲ್ಪುನಾಗ ಐಕೋಸ್ಕರ ಯಾನ ಅತಿಗೆ ಮುರಣಿ ಮಲ್ತಿತ್ತೇರ್ ಲಾಯ್ಕ ಆದಿತ್ತೇನೆ ಐಕ್ ಅತಿಗೆ ನಲ್ತೆ ಕನಪ್ಪೆಂದು ಎನ್ನದನ್ನು ಪಾತೇರ್ ಪಾತೇರ್ದ ಅವಲೆ ಬಿಡ್ದು ಬತ್ತೆ. ನನ್ನ ಬೈಯಾಡ್ ಕೂಡ ಪೋಪೆ ತಪ್ಪಗನೆ ಪತ್ತೊಂಬರಡಾವು ಪತ್ತೊಂಬತ್ತಿಜಿನೆಲ್ಲ ಕಾಣೆ ಪಲ್ಪೋಡಾವು ಅಂಚ ತೂವೊಡೆಲ್ಲ ಅಪ್ಪದಡ್ಡೆ ಮಲ್ಪುಗ ಅಂದ್ ಎಂಕ್ ಮಸ್ತ್ ಇಷ್ಟ ಅಪ್ಪದಡ್ಡೆ. ಅಂಚ ಅರಿ ಪಾಡ್ದು ಬುಡ್ನಿ. ಅಂಚ ನಾನು ಒಂಚೂರು ಕುಂಟು ಅರ್ಧರ ಪಾಡ್ತೆ ಒಂಜಿ ರಡ್ಡ್ ಮೂಜಿ ಐನ್ ಅರ್ಧದು ಬೊಕ್ಕನೆ ತಿಕ್ಕುವೆ ನಾನು. ಏ ಕಡೆ ಎಂಕುಲು ಅಂಗಿ ಬುಡ್ದು ಓದಿತ್ತ ಮೊಕ್ಕುಲು ಶೋನೆ ಕೊರಡಂದು ಅಲ್ಲ ಇರೇ ಅಂಗಿ ದೆತಲ್ಲೆ ದೆತಲ್ಲೆ ದೆತಲ್ಲೆ.
Mommy. ಅದೇ ತೊನ್ನೆ ಅದೇ ತೊನ್ನೆ
ಹಾಂ thank you ಬಲ್ಲೆ, thank you ಬಲ್ಲೆ, thank you ಬಲ್ಲೆ.
ಖುಷಿಗರ ಎಂಕ್
ಹ್ಞೂ <laughs> thank you ಬಲ್ಲೆ.
ನಿಕ್ಕು ಬಚ್ಚಿ
ಹಾಂ
ಬೋರ್ನಿ ಬೋರ್ನಿ ಬೋರ್ನಿ
ನಿಕ್ಕು ಬಚ್ಚ
ನಿಯಾನಿಗೆ ಬೊರ್ಚಿಗೆ ಜಿಯಾನ ಕೊರ್ನ್ಯಾತ ಯಾವ ಮಕ್ಳಿಗೆ ಒಂಜೇನು ವರಿ ಪಾ ಒಂಜಿ ದಿನ ಪಾಡ್ಲೆ ಒಂಜೇನು ಬೊಕ್ಕೊರಿ ಪಾಡ್ಲಿ.
ಅವ್ವಿ ಅವ್ವಿ
ಹಾಂ ಮಾಮಿಡ ಬನ್ ಬಿಟ್ಪಾದು ಕೊರ್ರ ಮಾಮಿಡ ಬಲ್ಲೆ ಅಲ್ಲ ಅಲ್ಲ.
ತುಕ ಬಾಬು ತುಕ ಏನ್ ಪಾಡ್ವೆ ತುಕ ಏನ್ ಪಾಡ್ವೆ ತುಕ ಅಮ್ಮ ವಿಡಿಯೋ
ನಿನ್ನ ಪ್ಯಾಕೇಜ್ ನಿನ್ನ ಅಮ್ಮ ದೇಯಿದೆ.
ಹಾಂ
ಅಂಚ ಪಿಂಚ ಪಾಡ್ವೆ ತುಕ ಪಾಡ್ಲೆ ತುಕ ಉದ್ದ ಎಂಚ ಸರಿ ಉಂಡ ತುಕ ಇದೆಲ್ಲ
ಖುಷಿಗರ. ನಿಮ್ಮಿ ಸ್ಮೈಲ್ ತುಲೆ ಇಂಚ ಇಂಚ.
ಅಕ್ಕಂತಲೇ ಅಕ್ಕನ ಅಕ್ಕನ ಮೊಬೈಲ್ ಶೋಕುಂಡ.
ನಿಮ್ಮ ನಿಮ್ಮ
ಅಲ್ಲ ಅಕ್ಕನ ಮೋನೆ ತುಲ ಅಕ್ಕನ.
ಏನಂತಲೇ ನಾನು ಏನಂತಲೇ ಚಿನಿಮ
ಇಂಚ ಅಲ್ಪ ಇಂಚ ಅಲ್ಪ ಇಂಚ ಕೂಲಿ ಅಂಡ್
ಕೂಲಿ ಅಂಡು ಕೂಲಿ.
ಕೊಲ್ಲ
ಇಂಚ ಅಲ್ಪ
ಇತ್ತೆ
ಇಂಚ ಮಲ್ಪಲೆ ಇಂಚ ರಡ್ ಜನಲೆ ಇಂಚ ಇಂಚ ಶೋನ ಅಂಚ ಅಂಚ ಕೈ.
ಇಂಚ ಅಲ್ಪ ಇಂಚ ಅಲ್ಪ ಮೂಜಿ ಅಲ್ಪ ಇಂಚ.
ಹಾ
ಹಾ ಇಂಚ ಅಲ್ಪ ಆ ಬನ್ ನಿಮ್ಮ ನೆಟ್ಟತಲೆ.
ಏಬೆ
ಆ ಅಂಚ ಬತ್ತ ಅಂಚ ಬತ್ತು ಅಂಚ ಬತ್ತು ಅಂಚ ಬತ್ತು ನೀ ಅನ್ನ ಲೆಕ್ಕ ಬತ್ತು.
ಎಪ್ಪತ್ತಲಿ
ಅಲೆ ಕಿರ್ಕಿರಿ ಆಪುಂಡು.
ಆಲಂಜಿ ಜೋಕ್.
ಅತಿಗೆ ನಲ್ತು ಬತ್ತ ಅತಿಗೆ ನಲ್ತು ಬತ್ತದು ಒಂಜಿ ಕಡೆಟ್ ಚಾದಿಯೆ ಚಾ ಅಂಡ್ ಜಿಯಾನಿಗ್ ಇತ್ತೆ ಮುರಾನ್ ಬೊಕ್ಕ ಹುಷಾರಿಜ್ಜಂದಿ ಬೊಕ್ಕ ಯಾನ್ ಬಯ್ಯಡ್ ಪೇರ್ ಕೊರೊಂದುಲ್ಲೆ ಟ್ಯೂಷನ್ ಪೋಪೆತೆ ಖಾಲಿ ಬಂಜಿ ಆಪುಂಡು ಪಂದ್. ಅಂಡ ಇಂಚ ಅಂಗಡ್ದ ದಾಲ ತಿಂದು ಪೋಪೆದೆ ಐಕ್ಕೋಸ್ಕರ ಇತ್ತೆ ಒಂಜಿ ಅರ್ಧ ಲೋಟ ಪೇರ್ಲ ದಾಲ ಬಿಸ್ಕೆಟ್ ಅವು ತಿಂದೆಂಡ ಬಂಜಿ ಫುಲ್ ಆಪುಂಡು ಉಂದು ಇಜ್ಜಿಂಡ ಚೂಚೂರು ಚಾ ಕೊರೊಂದಿತ್ತೆ ಚಾ ಉಂತಾಯ ದಾಯೆ ಪಂಡ ಅವು ಗ್ಯಾಸ್ಟ್ರಿಕ್ ಆದಿತ್ತನತೆ ಐಕ್ಕೋಸ್ಕರ. ಅಂಚ ಮೂಲು ಅಡ್ಡೆಗ್ ಅರಿ ಪಾಡ್ದಿತ್ತೆ ಮೂಲುಂಡು ಒಂಜಿ ಕಡೆಟ್ ಅರಿ ಉಂಡು ಒಂಜಿ ಕಡೆಟ್ ಉರ್ದು ಪಾಡ್ದಿತ್ತೆ. ಎಲ್ಲೆ ಕಪ್ಪುಂದು ಏನ ಕಾಯಿನ ಎಂಕೆ ಮರತ್ ಅಪ್ಪದಡ್ಡೆ ಮಲ್ಪರ ಕಾವಲಿತೆಲೆ ಹತಿಗೆ ನಲ್ತ ಬತ್ತಾತೆ ಅಜ್ಜ. ಆ ಫ್ರೆಂಡ್ಸ್ ಇನ್ನಿತೆ ಎಲ್ಲಿಯ ವೀಡಿಯೋ ನೀಟಾಗಿ ಎಂಡ್ ಮಲ್ಪುಗ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ ಪಂಡ ನೀರು ಪರ್ಪುನ ಪೊರ್ತಾಂಡ್ ಐಕ್ಕೋಸ್ಕರ ಬೊಕ್ಕ ತುಕ ನೆಕ್ಸ್ಟ್ ಏನ ವೀಡಿಯೋ ಹಾಕೊಂಡು ಏನ ಕತೆ ಬಂದು ಅತ್ತೆಟ ಮಾತೆರೆಗ್ಲ ಬಾಯ್ ಬಾಯ್.